ಆಕಾಶವಾಣಿ ಭದ್ರಾವತಿ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಇಂದು ರೇಷ್ಮೆಯ ಉತ್ಪನ್ನದಲ್ಲಿ ಪ್ರಪಂಚದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಈ ಕುರಿತು ಸಂದರ್ಶನವನ್ನು ಕೇಳುವಿರಿ. ಭಾಗವಹಿಸುತ್ತಾರೆ ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್. ಇವರೊಂದಿಗೆ ಭಾಗವಹಿಸುತ್ತಾರೆ ಎಸ್ಆರ್ ಭಟ್.
ಕೇಳುಗರೆ, ರೇಷ್ಮೆ ಇಲಾಖೆ ನಿಮಗೆ ವಿವಿಧ ರೀತಿಯ ಮಾಹಿತಿಯನ್ನು ರೇಷ್ಮೆಗೆ ಸಂಬಂಧಪಟ್ಟಂತೆಯೇ ನೀಡ್ತಾ ಇರೋದು ಈಗ ಸುಮಾರು ಒಂದು ಆರೇಳು ವಾರಗಳಿಂದ ನಡೀತಾನೇ ಇದೆ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತಿದ್ದೀವಿ. ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ರೇಷ್ಮೆಯ ಬೆಳೆ ಹೇಗೆ ಆಗುತ್ತೆ, ಪ್ರೋಸೆಸ್ ಹೇಗೆ ನಡೆಯುತ್ತೆ, ಟ್ರೇಡಿಂಗ್ ಹೇಗೆ ನಡೆಯುತ್ತೆ ಅನ್ನೋದನ್ನೆಲ್ಲವನ್ನು ತಿಳಿಸಿದ್ವಿ.
ಹೌದು. ಹೌದೌದು. ಹೌದು, ಹೌದು.
ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಜಗತ್ತಿನಾದ್ಯಂತ ಹೇಗಿರುತ್ತೆ ಮತ್ತು ನಮ್ಮ ಭಾರತದ ಸ್ಥಿತಿ ರೇಷ್ಮೆಯಲ್ಲಿ ಹೇಗಿದೆ, ಕರ್ನಾಟಕ ಹೇಗಿದೆ, ಇದನ್ನೆಲ್ಲ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ.
ಹೌದು.
ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಂತಹ ಮುರಳೀಧರ್ ಎಂ ಆರ್ ಅವರು. ಮುರಳೀಧರ್ ಅವರೇ, ನಮಸ್ಕಾರ.
ನಮಸ್ಕಾರ.
ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ನಾವು ಈ ರೇಷ್ಮೆ ಪ್ರೋಸೆಸ್ ಬಗ್ಗೆ ಮಾತಾಡ್ತಾ ಇದ್ವಿ.
ಹೌದು, ಹೌದು, ಹೌದು.
ಆದ್ರೆ ನಮ್ಮೆಲ್ಲ ಕರ್ನಾಟಕದವರಿಗೆ ಒಂದು ಕುತೂಹಲ, ನಾವು ಎಷ್ಟನೇ ಸ್ಥಾನದಲ್ಲಿ ಇದ್ದೀವಿ ರೇಷ್ಮೆಯಲ್ಲಿ?
Correct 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 ಈಗ ಪ್ರಪಂಚದಲ್ಲಿ ಅತಿ ಹೆಚ್ಚು ರೇಷ್ಮೆಯನ್ನು ಉತ್ಪಾದನೆ ಮಾಡುವಂಥ ದೇಶ ಚೀನಾ.
ಹ್ಮ್
ಒಟ್ಟು ಅಂದಾಜು ಒಂದು ಲಕ್ಷದ ಐವತ್ತು ಸಾವಿರ ಮೆಟ್ರಿಕ್ ಟನ್ನಷ್ಟು ರೇಷ್ಮೆ ಉತ್ಪಾದನೆ ಆಗ್ತದೆ ಪ್ರಪಂಚದಲ್ಲಿ ಪ್ರಪಂಚದಲ್ಲಿ ಅದರಲ್ಲಿ ಚೀನಾನು ಮೊದಲು ಆ್ಯಕ್ಚುಲಿ ಒಂದು ಏಳೆಂಟು ವರ್ಷದ ಹಿಂದೆ ಒಂದು ಲಕ್ಷಕ್ಕೂ ಹೆಚ್ಚು, ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಮೆಟ್ರಿಕ್ ಟನ್ ಉತ್ಪಾದನೆ ಮಾಡ್ತಾಯಿದ್ದು.
ಅಂದ್ರೆ ಟೋಟ್ ಹ್ಮ್
ಬರ್ತಾ ಬರ್ತಾ ಅದು ಎಲೆಕ್ಟ್ರಾನಿಕ್ಸ್ ಉದ್ದಿಮೆ ಕಡೆ ಶಿಫ್ಟ್ ಆಗಿರೋ ಕಾರಣ ಇವಾಗ ರೇಷ್ಮೆ ಉತ್ಪಾದನೆ ಕಡಿಮೆ ಆಯಿತು.
ಹ್ಮ್
ಇವಾಗ ನಲವತ್ತೇಳರಿಂದ ಐವತ್ತು ಸಾವಿರ ಮೆಟ್ರಿಕ್ ಟನ್ನಷ್ಟು ಚೀನಾದಲ್ಲಿ ಉತ್ಪಾದನೆ ಆಗ್ತಾಯಿದೆ.
ಅಂದ್ರೆ ಸುಮಾರು ಶೇಕಡ ಎಪ್ಪತ್ತರಷ್ಟು ಉತ್ಪಾದನೆ ಆಗ್ತಿತ್ತು ಅಂತ ಕೇಳಿದ್ವಿ.
ಹಾಂ ಆಗ್ತಾಯಿತ್ತು. ಇವಾಗ ಬರ್ತಾ ಬರ್ತಾ ಅದೊಂದು ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ಅಷ್ಟು ಚೀನಾದಲ್ಲಿ ರೇಷ್ಮೆ, ಪ್ರಪಂಚದಲ್ಲಿ ಉತ್ಪಾದನೆ ರೇಷ್ಮೆ ಚೀನಾದಲ್ಲಿ ಉತ್ಪಾದನೆ ಆಗ್ತಾಯಿದೆ.
ಹ್ಮ್ ಆದರೆ ಚೀನಾದಲ್ಲಿ ಉತ್ಪಾದನೆ ಆಗೋದು ಮಲ್ಬರಿ ರೇಷ್ಮೆ ಮಾತ್ರ ಇರಬೇಕು.
ಮಲ್ಬೆರಿ ರೇಷ್ಮೆ ಮಲ್ಬೆರಿ ರೇಷ್ಮೆ ಮಾತ್ರ.
ಅವರು ಮತ್ತೆ ಬೇರೆ ರೇಷ್ಮೆಗಳಿಗೆ ಅಷ್ಟು ಒತ್ತನ್ನು ಕೊಟ್ಟಿಲ್ಲ ಅಂತ ಅನ್ಸುತ್ತೆ.
ಇಲ್ಲ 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 ಮಲ್ಬೆರಿ ರೇಷ್ಮೆ ಮಾತ್ರ.
ಹಾಂ,
ಎರಡನೇ ಸ್ಥಾನ ಭಾರತದ್ದೇ. ನಲವತ್ತ ಹೆಚ್ಚು ಮೂವತ್ತೊಂಬತ್ತು ಸಾವಿರದ ಒಂಬೈನೂರು ಮೆಟ್ರಿಕ್ ಟನ್ನಷ್ಟು ರೇಷ್ಮೆ ಭಾರತದಲ್ಲಿ ಉತ್ಪಾದನೆ. ಎರಡನೇ ಅತಿ ದೊಡ್ಡ ರಾಷ್ಟ್ರ ರೇಷ್ಮೆ ಉತ್ಪಾದನೆಯಲ್ಲಿ.
ಅಂದ್ರೆ ನಾವು ಭಾರತದವರು ಒಂದು ಥರದಲ್ಲಿ ಬೆನ್ನು ಚಪ್ಪರಿಸ್ಕೋಬೇಕು, ನಾವು ಜಗತ್ತಿನಾದ್ಯಂತ ರೇಷ್ಮೆ ಬೆಳೆಯಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ಅಂತ.
ಹೌದು ಹೌದು, ಖಂಡಿತ ಹೌದು. ಎರಡು ಎರಡನೇ ಸ್ಥಾನದಲ್ಲಿ ಇದ್ದೀವಿ. ಬಹುಶಃ ಒಂದನೇ ಸ್ಥಾನಕ್ಕೆ ಬರ್ಬೋದು ಸರ್.
ಹ್ಮ್
ನೀವು ಒಂದು ನಾಲ್ಕೈದು ವರ್ಷದಲ್ಲಿ ಒಂದನೇ ಸ್ಥಾನಕ್ಕೆ ಬಂದರೂ ಬರ್ಬೋದು.
ಸರ್ಕಾರದ ಒಂದು ಈ ಸೌಲಭ್ಯಗಳನ್ನು ಉಪಯೋಗಿಸಿಕೊಂಡು ನಮ್ಮ ಬೆಳೆಗಾರರು ರೇಷ್ಮೆ ಉದ್ದಿಮೆ ಕಡೆಗೆ ಸ್ವಲ್ಪ ವಾಲಿದ್ರೆ ನಾವು ಕೂಡ ಜಗತ್ತಿನಲ್ಲಿ ಮೊದಲನೇ ಸ್ಥಾನವನ್ನು ಪಡ್ಕೊಳ್ಳೋ ಸಾಧ್ಯತೆ ಇದೆ ಅಂತ ಹೇಳ್ತೀರಿ.
ಕರೆಕ್ಟ್. ಹೌದೌದು ಹೌದು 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 ಹೌದು.
ಆಮೇಲೆ ಬೇರೆ ಬೇರೆ ಯಾವ್ಯಾವ ರಾಷ್ಟ್ರಗಳು ರೇಷ್ಮೆಯನ್ನು ಬೆಳೆಯುತ್ತೆ?
ಬೇರೆ ಜಪಾನು ಜಪಾನು ಸಹ ಹೆಚ್ಚು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ರೇಷ್ಮೆ ಬೆಳೀತಾ ಇದ್ದು ಅದು ನಂಬರ್ ಟೂ ಆಗಿತ್ತು ಚೀನಾದ ನಂತರ.
ಹ್ಮ್ ಹ್ಮ್
ಅದು ಸಹ ಈ ಕಡೆ ಎಲೆಕ್ಟ್ರಾನಿಕ್ಸ್ಗೆ ಹೆಚ್ಚಾಗಿ ಆ ಉದ್ದಿಮೆ ಸೆಕ್ಟರ್ಗೆ ಶಿಫ್ಟ್ ಆಗಿರೋ ಕಾರಣ ಅದು ಸಹ ರೇಷ್ಮೆ ಬೆಳೆ ತುಂಬ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಬಂತು. ಇವಾಗ ಅದರದ್ದು ಜಪಾನ್ ಮತ್ತು ಸೌತ್ ಕೊರಿಯಾ, ದಕ್ಷಿಣ ಕೊರಿಯಾ, ಬ್ರೆಜಿಲು ಈ ರಾಷ್ಟ್ರಗಳು, ಥೈಲ್ಯಾಂಡು ಅವು ರಾಷ್ಟ್ರಗಳು ಸಹ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ರೇಷ್ಮೆಯನ್ನು ಉತ್ಪಾದನೆ ಮಾಡ್ತಾ ಇದ್ದಾವೆ.
ಹ್ಮ್ ಹ್ಮ್ ಅಂದರೆ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ಮೆಟ್ರಿಕ್ ಟನ್ನಷ್ಟು ಉತ್ಪಾದನೆ ಇರತಕ್ಕಂತಹ ಜಾಗತಿಕವಾಗಿ ಒಂದು ವರ್ಷಕ್ಕೆ ಎಷ್ಟು ಉತ್ಪಾದನೆ ಆಗುತ್ತೆ, ಅದರಲ್ಲಿ ನಾವು ಭಾರತದವರು ಕೂಡ ಎರಡನೇ ಸ್ಥಾನದಲ್ಲಿ ಇದ್ದೀವಿ ಅಂತ ಹೇಳ್ಬಿಟ್ರೆ ಮುರಳೀಧರ್ ಅವರೇ, ನಮ್ಮ ಕರ್ನಾಟಕ?
ಹೌದು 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 ಹೌದು, ಕರೆಕ್ಟು. ಹಾಂ, ಕರ್ನಾಟಕ ನಮ್ಮ ದೇಶದಲ್ಲಿ ಪ್ರಮುಖ ಹಿಪ್ಪನೇರಳೆ ರೇಷ್ಮೆಗೆ ಕರ್ನಾಟಕ ಹೆಸರುವಾಸಿ.
ಹ್ಮ್
ಕರ್ನಾಟಕದಲ್ಲಿ ಬೆಳೀತಾ ಇರೋದು ಹಿಪ್ಪನೇರಳೆ ರೇಷ್ಮೆ ಮಾತ್ರ.
ಹ್ಮ್
ಉಳಿದ ರೇಷ್ಮೆಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಬೆಳೀತಾ ಇದ್ದಾರೆ.
ಹ್ಮ್
ಕರ್ನಾ ಏನು ನಮ್ಮ ಭಾರತದಲ್ಲಿ ಉತ್ಪಾದನೆ ಆಗ್ತಾ ಇರೋದು ಮೂವತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ನು.
ಹ್ಮ್
ಅದರಲ್ಲಿ ಕರ್ನಾಟಕದ ಪಾಲು ಮೂವತ್ತರಿಂದ ನಲ್ವತ್ತು ಪರ್ಸೆಂಟು, ಅಂದರೆ ಹದಿಮೂರು ಸಾವಿರ ಮೆಟ್ರಿಕ್ ಟನ್ನಷ್ಟು ರೇಷ್ಮೆ ಕರ್ನಾಟಕದಲ್ಲಿ ಉತ್ಪಾದನೆ ಆಗ್ತದೆ.
ಹ್ಮ್ ಹ್ಮ್ ಅಂದರೆ ಹಿಪ್ಪನೇರಳೆ ತಯಾರು ಮಾಡುವಂಥದ್ದು.
ಹೌದು, ರೇಷ್ಮೆ ರೇಷ್ಮೆ.
ಹ್ಮ್ ಅದೇ ರೀತಿ
ಇನ್ನು ಉಳಿದ ರಾಜ್ಯಗಳು ಅಂದರೆ ಹೇಳಿದ್ರೆ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ, ಈ ರಾಜ್ಯಗಳಲ್ಲೂ ಸಹ ಹಿಪ್ಪನೇರಳೆ ರೇಷ್ಮೆ ಉತ್ಪಾದನೆ ಆಗ್ತಾಯಿದೆ.
ಹಾಂ ಇಷ್ಟು ಅಂದರೆ ತಮಿಳುನಾಡು ಇರ್ಬೋದು, ಆಂಧ್ರ ಇರ್ಬೋದು, ಪಶ್ಚಿಮ ಬಂಗಾಳ ಇರ್ಬೋದು, ಇವೆಲ್ಲವೂ ಕೂಡ ರೇಷ್ಮೆಯನ್ನು ಬೆಳೆಯುವಂತಹ ರಾಜ್ಯಗಳು ಅಂತ ಹೇಳಿದ್ರು.
ಕರೆಕ್ಟು, ಹೌದು. ಆ ರಾಜ್ಯ ರಾಜ್ಯಗಳು ರಾಜ್ಯಗಳು
ಹಾಂ ಹಾಗಿದ್ರೆ ಇಷ್ಟೆಲ್ಲ ರಾಜ್ಯಗಳು ಬೆಳೀತಾ ಇರುವಾಗ ಈ ಒಂದು ಉದ್ಯಮ ಎಷ್ಟು ಜನರಿಗೆ ಉದ್ಯೋಗವನ್ನು ಕಲ್ಪಿಸ್ಕೊಟ್ಟಿದೆ?
ಹೌದು. ಹೆಚ್ಚು ಕಡಿಮೆ ತೊಂಬತ್ತೇಳು ಲಕ್ಷ ಜನರಿಗೆ ಈ ಉದ್ಯೋಗವನ್ನು, ಅತಿ ಹೆಚ್ಚು ಉದ್ಯೋಗ ಅಂದರೆ ತುಂಬ ಕಡಿಮೆ ಬಂಡವಾಳದಲ್ಲಿ ಹೆಚ್ಚಿನ ಬೆಳೆ ಮಾಡ್ಬೋದು, ಹೆಚ್ಚಿನ ಆದಾಯ ಪಡಿಬೋದು, ಜೊತೆ ಹೆಚ್ಚಿನ ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡುವಂಥ ಉದ್ಯಮ ಅಂದರೆ ರೇಷ್ಮೆ ಮಾತ್ರ.
ಹ್ಮ್ ಅಂದರೆ ಸುಮಾರು ತೊಂಬತ್ತೇಳು ಲಕ್ಷ ಜನರು ಈ ಉದ್ಯಮೆಯಲ್ಲಿ ತೊಡ್ಕೊಂಡಿದ್ದಾರೆ ದೇಶದಾದ್ಯಂತ.
ಏಳು ಲಕ್ಷ ನನಗೆ ಹಾಂ ತೊಡಗಿಸ್ ತೊಡಗಿಸ್ಕೊಂಡು ತೊಡಗಿಸ್ಕೊಂಡಿದೆ. ನಮ್ಮ ರೇಷ್ಮೆ ಮೊಟ್ಟೆ ಉತ್ಪಾದನೆಯಿಂದ ಹಿಡಿದು ಗೂಡು ಬೆಳೆಯೋದ್ರಿಂದ ದಾರ ತೆಗೆಯೋದು, ನೂಲು ಮಗ್ಗ ಇಟ್ಕೊಂಡಿರೋರು, ಈ ಥರ ನೇಯ್ಗೆ ಎಲ್ಲದೂ ಸೇರಿ ತೊಂಬತ್ತೇಳು ಲಕ್ಷ ಜನರು ಇದರಿಂದ ಉದ್ಯೋಗವನ್ನು ಪಡ್ಕೊಂಡಿದ್ದಾರೆ.
ನೀವು ಕಡಿಮೆ ಬಂಡವಾಳ ಅಂತ ಅಂದ್ಬಿಟ್ರಿ ಮುರಳೀಧರ್, ಹಾಗಿದ್ರೆ ಎಷ್ಟು ಬಂಡವಾಳದಲ್ಲಿ ಈ ಉದ್ಯಮೆಯನ್ನು ಪ್ರಾರಂಭ ಮಾಡ್ಬೋದು?
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಬಂಡವಾಳ ಹೆಚ್ಚು ಬೇಡ. ಇವಾಗ ಇಲಾಖೆ ಎಲ್ಲ ಹಂತದಲ್ಲೂ ನಾವು ಸಹಾಯಧನ ಕೊಡ್ತಾ ಇರೋದ್ರಿಂದ ಹಿಪ್ಪನೇರಳೆ ಬೆಳೆಗೆ ಏನು ಪ್ರಾರಂಭಿಕ ಹಂತದಲ್ಲಿ ಒಂದು ಹದಿನೈದು ಇಪ್ಪತ್ತು ಸಾವಿರ ಒಂದು ಎಕರೆ ಖರ್ಚಾಗೋದು ಬಿಟ್ಬಿಟ್ರೆ, ಆಮೇಲೆ ನಂತರದ ಹಂತದಲ್ಲಿ ರೇಷ್ಮೆ ಬೆಳೆಯನ್ನು ಹುಳು ಸಾಕಾಣಿಕೆ ಮಾಡಲಿಕ್ಕೆ ಶೆಡ್ ಇರ್ಬೋದು ಅಥವಾ ಮನೆ ಇರ್ಬೋದು, ಅದಕ್ಕೆ ಸ್ವಲ್ಪ ಬಂಡವಾಳ ಬಿಟ್ಬಿಟ್ರೆ ಹೆಚ್ಚಿನ ಬಂಡವಾಳದ ಅವಶ್ಯಕತೆ ರೇಷ್ಮೆ ಬೆಳೆಗೆ ಅವಶ್ಯಕತೆ ಇಲ್ಲ. ಆಮೇಲೆ ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು,
ಅಂದರೆ ಒಂದು ಎಕರೆ ಜಾಗವನ್ನು ಒಬ್ಬ ರೈತ ಹೊಂದಿದ್ದಾನೆ ಅಂತಂದರೆ ಅವನು ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಬಂಡವಾಳದಲ್ಲಿ ಏನಾದರೂ ಪ್ರಾರಂಭ ಮಾಡಬಹುದಾ?
ಖಂಡಿತ ಮಾಡ್ಬೋದು.
ಹಾಂ
ರೇಷ್ಮೆ ಹುಳು ಸಾಕಾಣಿಕೆ ಶೆಡ್ಡನ್ನು ಸೇರಿದಂತೆ ಒಂದು ಲಕ್ಷ ಬಂಡವಾಳದೊಳಗೆ ಅವರು ಪ್ರಾರಂಭ ಮಾಡ್ಬೋದು.
ಹ್ಮ್
ಜೊತೆಗೆ ಅಟ್ಟು ನಾವು ಏನು ಅವ್ರು ಖರ್ಚು ಮಾಡ್ತಾನೆ ಅಟ್ಟು ನಾವು ಇಲಾಖೆಯಿಂದ ಸಹಾಯಧನ ರೂಪದಲ್ಲಿ ಕೊಡ್ತಾ ಇದ್ವಿ. ಅವ್ನು ಪ್ರಾರಂಭ ಮಾಡಬೇಕಾದ್ರೆ ಪ್ರಾರಂಭ ಮಾಡಿದ ಮೇಲೆ ಆ ಸಹಾಯಧನವನ್ನು ನಾವು ಕೊಡ್ತೀವಿ.
ಹ್ಮ್ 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 ಮೂಲ ಬಂಡವಾಳ ಅಷ್ಟಿದ್ರೆ ಸಾಕು, ಆಮೇಲೆ ಸಬ್ಸಿಡಿ ರೂಪದಲ್ಲಿ ಅದು ಪುನಃ ವಾಪಸ್ ಬರುತ್ತೆ.
ಹೌದು ಹೌದು ಹೌದು, ನಾವು ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಈಗ ಒಂದು ಲಕ್ಷದಷ್ಟು ಬಂಡವಾಳ ಹಾಕ್ತೀನಿ ಅಂತಂದರೆ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಯೋಚನೆ ಮಾಡೋದು, ನಾನು ಹಾಕಿದ ಬಂಡವಾಳಕ್ಕೆ ರಿಟರ್ನ್ ಎಷ್ಟು ಬರುತ್ತೆ ಅಂತ.
ಹೌದು ಹೌದು, ಖಂಡಿತ ಖಂಡಿತ. ಇವಾಗ ಒಂದು ಎಕರೆ ಅಂದಾಜು ರೇಷ್ಮೆ ಬೆಳೆ ಒಂದು ಬೆಳೆ ಅಂತ ಹೇಳಿದ್ರೆ ಒಂದು ಒಂದು ಸೈಕಲ್ಗೆ ಎರಡೂವರೆ ತಿಂಗಳು ಅಂತ ಲೆಕ್ಕ.
ಹ್ಮ್
ರೇಷ್ಮೆ ಗಿಡ ಕಟ್ ಮಾ ಐದು ಬೆಳೆ ಮಾಡ್ಬೋದು ಒಂದು ವರ್ಷದಲ್ಲಿ.
ಒಂದು ವರ್ಷದಲ್ಲಿ. ಹ್ಮ್
ಹಾಂ, ರೇಷ್ಮೆ ಬೆಳೆ ಅದ್ರದ್ದು ಹುಳುವಿನ ಲೈಫ್ ಸೈಕಲ್ ಮೂವತ್ತೈದು ದಿವಸ ಆದರೂ ಸಹ ಆ ಗಿಡ ಬೆಳವಣಿಗೆಗೆ ಒಂದೂವರೆ ತಿಂಗಳು ಬೇಕಾಗಿರೋದ್ರಿಂದ ಒಟ್ಟು ಐದು ಬೆಳೆಯನ್ನು ಒಂದು ಎಕರೆಯಲ್ಲಿ ನಾವು ಒಂದು ವರ್ಷಕ್ಕೆ ಮಾಡ್ಬೋದು.
ಹ್ಮ್ ಹ್ಮ್
ಒಂದೊಂದು ಬೆಳೆಗೂ ನಾವು ಹೆಚ್ಚು ಕಡಿಮೆ ಇನ್ನೂರೈವತ್ತರಿಂದ ಮುನ್ನೂರು ಮೊಟ್ಟೆ ಅಂತೇಳಿ ಅಂದಾಜು ಫಿಫ್ಟಿ ಪರ್ಸೆಂಟ್ ಇಟ್ಕೊಂಡ್ರು ನಾವು ನೂರೈವತ್ತರಿಂದ ಇನ್ನೂರು ಕೆ ಜಿಯಷ್ಟು ರೇಷ್ಮೆ ಗೂಡನ್ನು ಉತ್ಪಾದನೆ ಮಾಡ್ಬೋದು ಒಂದು ಬೆಳೆಗೆ.
ಹ್ಮ್ ಪ್ರತಿ ಒಂದೊಂದು ಬೆಳೆಗೆ. ಹ್ಮ್ ಅಂದ್ರೆ ಸುಮಾರು ಒಂದು ವರ್ಷದಲ್ಲಿ ಒಂದು ಸಾವಿರ ಕೆ ಜಿಯಷ್ಟು.
ನೂರೈವತ್ತರಿಂದ ಇನ್ನೂರು ಕೆ ಜಿಯಷ್ಟು ಹಾಂ ಕೆ ಜಿ ಗೂಡನ್ನು ಉತ್ಪಾದನೆ. ಒಂದು ಕೆ ಜಿಗೆ ಇವತ್ತಿನ ಸರಾಸರಿ ಧಾರಣೆ ಐನೂರು ರೂಪಾಯಿ ಇದೆ.
ಹಾಂ, ಒಂದು ಕೆ ಜಿಗೆ.
ಹೌದೌದು, ಅಲ್ಲಿಗೆ ಒಂದು ಸಾವಿರ ಕೆ ಜಿ ಅಂದರೆ ಹೆಚ್ಚು ಕಡಿಮೆ ಹೌದು ಅಷ್ಟು ಆದಾಯವನ್ನು ಪಡೆಯಬಹುದು.
ಹಾಂ, ಐದು ಲಕ್ಷ ರೂಪಾಯಿ ಆಯಿತು. ಹಾಂ, ಅಂದರೆ ಐದು.
ಏನು ಅವ್ರ ಖರ್ಚು ವೆಚ್ಚ ಎಲ್ಲ ಕಳೆದ್ರು ಸಹ ಒಂದು ಎಕರೆನಲ್ಲಿ ನಿವ್ವಳ ಆದಾಯ ಎರಡು ಲಕ್ಷದಷ್ಟು ನಿವ್ವಳ ಆದಾಯವನ್ನು ಪಡೆಯೋದಕ್ಕೆ ಅವಕಾಶ ಇದೆ ರೇಷ್ಮೆ ಬೆಳೆಯಲ್ಲಿ.
ಹಾಂ, ನೀವು ಅದು ಕೂಡ ಇಲ್ಲಿ ಇದು ಸೀಸನಲ್ ಕ್ರಾಪ್ ಆಗಿರುತ್ತೆ ಮುರಳೀಧರ್ ಅವರೇ.
ಕರೆಕ್ಟ್. ಆ ರೇಷ್ಮೆ ಬೆಳೆಗೆ ಸೀಸನ್ ಅಂತ ಏನಿಲ್ಲ, ವರ್ಷ ಪೂರ್ತಿ ಮಾಡುತ್ತಾ ಇದ್ದಾರೆ.
ಹ್ಮ್.
ಅದರಲ್ಲಿ ಸಾಮಾನ್ಯವಾಗಿ ಅದಕ್ಕೆ ಬೇಕಾಗಿರುವಂಥ ರೇಷ್ಮೆ ಹುಳಕ್ಕೆ ಬೇಕಾಗಿರುವಂಥ ವಾತಾವರಣ ಕಲ್ಪಿಸ್ಕೊಟ್ರೆ ವರ್ಷ ಪೂರ್ತಿ ಮಾಡಬಹುದಾಗಿರುವಂಥ ಬೆಳೆ ಇದು.
ಆಮೇಲೆ ಈ ಹುಳಗಳನ್ನು ರೋಗ ಬರುವಂಥದ್ದು ಈ ಥರದ್ದು ಇರುತ್ತಾ?
ಹೌದು, ಹಾಂ, ಇರೋ ಖಂಡಿತ ಇರುತ್ತೆ. ಅದಕ್ಕೆಲ್ಲ ಈಗಾಗಲೇ ಹಿಂದಿನ ಏನು ಎಪಿಸೋಡ್ಗಳಲ್ಲಿ ನಾವು ರೇಷ್ಮೆ ಹುಳುಗಳ ಬರುವಂಥ ರೋಗಗಳ ನಿರ್ವಹಣೆ ಬಗ್ಗೆ, ಹಿಪ್ಪುನೇರಳೆ ಬೆಳೆಗೆ ಬರುವಂಥ ರೋಗ ಕೀಟ ನಿರ್ವಹಣೆ ಬಗ್ಗೆ ಸಾಕಷ್ಟು ತಿಳಿಸ್ಕೊಟ್ಟಿದ್ದೀವಿ ಇದ್ರ ಬಗ್ಗೆ.
ಹ್ಮ್ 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 ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಿ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಕೊಂಡು ಸರಿಯಾಗಿ ನಿರ್ವಹಣೆ ಮಾಡಿದರೆ ವಾರ್ಷಿಕವಾಗಿ ತಾವು ಹೇಳಿದಷ್ಟು ಆದಾಯವನ್ನು.
ಹೌದು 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 ಹೌದು. ಒಂದು ಎಕರೆಗೆ ಏನಿಲ್ಲ ಅಂದರೂ ಎರಡು ಲಕ್ಷ ರೂಪಾಯಿ ಖರ್ಚು ಕಳೆದು ಸಹ ಎರಡು ಲಕ್ಷ ರೂಪಾಯಿ ಆದಾಯವನ್ನು ಪಡಿಬೋದು.
ಹಾಂ, ಇನ್ನು ಇಷ್ಟೆಲ್ಲ ಹೇಳಿದ್ರು, ತೊಂಬತ್ತೇಳು ಲಕ್ಷ ಜನರಿಗೆ ಉದ್ಯೋಗವನ್ನು ಕೊಡತಕ್ಕಂತಹ ಈ ಒಂದು ಉದ್ಯಮ ಭಾರತದಿಂದ ರಫ್ತು ಮಟ್ಟದಲ್ಲೂ ಕೂಡ ಆದಾಯವನ್ನು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ.
ಹೌದು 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 ಹೌದು.
ರಫ್ತು ಎಷ್ಟು ಮಾಡ್ತೀರಿ?
ಹೆಚ್ಚು ಕಮ್ಮಿ ಎರಡು ಸಾವಿರದ ಇನ್ನೂರು ಕೋಟಿಯಷ್ಟು ರಫ್ತು ಮಾಡೋದ್ರಿಂದ ರೇಷ್ಮೆ ಇದರಿಂದ ಫಾರಿನ್ ಎಕ್ಸ್ಚೇಂಜು ಆದಾಯ ಬರ್ತಾಯಿದೆ.
ಅಂದರೆ ಸುಮಾರು ಅಮೇರಿಕನ್ ಡಾಲರ್ನಲ್ಲಿ ಎರಡು ನೂರ ಅರವತ್ತೈದು ಮಿಲಿಯನ್ ಅಷ್ಟು ಆದಾಯವನ್ನು ಟರ್ನ್ ಓವರ್ ಆಗುತ್ತೆ ಇಲ್ಲಿ.
ಎರಡು ಸಾವಿರ, ಹೌದು ಹೌದು, ಎರಡು ಸಾವಿರದ ಇನ್ನೂರು ಕೋಟಿ. ಹೌದು ಹೌದು ಹೌದು
ಇವೆಲ್ಲವೂ ಕೂಡ ಹೇಳ್ತಾ ಇದ್ದಾಗ ಇಷ್ಟೆಲ್ಲ ನಾವು ರೇಷ್ಮೆ ಇಲಾಖೆ, ರೇಷ್ಮೆ ಬೆಳೆ ಎಲ್ಲ ಬಗ್ಗೆ ಮಾತನಾಡ್ಬಿಟ್ಟು ಮುರಳೀಧರ್ ಅವರೇ, ಇದು ದೇಶದ ಆರ್ಥಿಕವಾಗಿ ಕೊಡುಗೆ ನೀಡುವಂತಹ ಒಂದು ವಿಭಾಗವೂ ಕೂಡ ಹೌದು.
ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟು. ಹೌದೌದು.
ಆರ್ಥಿಕವಾಗಿ ಯಾವ ರೀತಿಯ ಪ್ರಭಾವ ಬೀರುತ್ತೆ?
ಯಾಕೆಂದರೆ ಇವರು ಗ್ರಾಮೀಣ ಜನರೇ ಅತಿ ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲೇ ಬೇಕು. ರೇಷ್ಮೆ ಹಿಪ್ಪನೇರಳೆ ಬೆಳಿಬೇಕು ಅಂದರೆ ಹಳ್ಳಿನಲ್ಲೇ ಮಾಡಬೇಕು, ಪಟ್ಟಣದಲ್ಲಿ ಏನೂ ಮಾಡ್ಲಿಕ್ಕೆ ಬರೋಲ್ಲ.
ಹೌದು.
ಹಾಗಾಗಿ ಗ್ರಾಮೀಣ ಆರ್ಥಿಕತೆಗೆ ತುಂಬ ಹೆಚ್ಚಿನ ಸಹಾಯವನ್ನು ಕೊಡೋ ಕೊಡುವಂಥ ಉದ್ದಿಮೆ ಇದು.
ಹ್ಮ್
ಜೊತೆಗೆ ಮಹಿಳಾ ಸಬಲೀಕರಣ ಅಂತ ಹೇಳಿದ್ರೆ ಮನೆಯಲ್ಲಿ ಮಹಿಳೆಯರೇ ಕೂತು ರೇಷ್ಮೆ ಬೆಳೆಯನ್ನು ಸಾಕಾಣಿಕೆ ಮಾಡ್ಬೋದು.
ಹ್ಮ್
ಹಿಪ್ಪನೇರಳೆ ತೋಟಕ್ಕೆ ಒಬ್ಬರು ಅವರು ಏನೋ ಗಂಡಸರು, ಮನೆ ಇರೋ ಗಂಡಸರು ಒಬ್ಬರು ತೋಟ ನಿರ್ವಹಣೆ ಮಾಡ್ಲಿಕ್ಕೆ ಸಾಕು.
ಹ್ಮ್
ಹುಳು ಸಾಕಾಣಿಕೆ ಮಾಡಲಿಕ್ಕೆ ಹೆಣ್ಮಕ್ಳೇ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮಹಿಳಾ ಸಬಲೀಕರಣಕ್ಕೂ ಇದು ಒಂದು ಒಳ್ಳೆಯ ಉದ್ದಿಮೆ ಇದು ರೇಷ್ಮೆ ಬೆಳೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಹೆಚ್ಚಿನ ಉದ್ಯೋಗ ಕಲ್ಪಿಸಿಕೊಡುವಂಥದ್ದು, ಅತಿ ಕಡಿಮೆ ಅವಧಿನಲ್ಲಿ ಹೆಚ್ಚಿನ ಬೆಳೆ ಮಾಡ್ಬೋದು, ಹೆಚ್ಚಿನ ಆದಾಯ ಪಡೆಯಬಹುದು ಅಂತ ಹೇಳಿದ್ರೆ ರೇಷ್ಮೆ ಬೆಳೆ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಇನ್ನು ಬೇರೆ ಯಾವುದೇ ಬೆಳೆಯಲ್ಲಿ ಐದರಿಂದ ಆರು ಬೆಳೆ ಮ ತೆಗಿಯೋಕ್ಕೆ ಸಾಧ್ಯ. ಕೆಲವು ಜನರಂತೂ ಎರಡು ಬ್ಯಾಚ್ ಮಾಡಿಕೊಂಡು ಹತ್ತು ಬೆಳೆ ಮಾಡೋರು ಇದ್ದಾರೆ.
ಹ್ಮ್ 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 ತಿಂಗಳ ತಿಂಗಳವೂ ಕೂಡ ಬರುವ ರೀತಿಯಲ್ಲಿ.
ಎರಡು ಎಕರೆ ಮಾಡಿಕೊಂಡು ಒಂದು ಎಕರೆ ಎರಡು ಮಾಡ್ತಾರೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅನೇಕ ರೇಷ್ಮೆ ಬೆಳೆಗಾರರು ಮಾಡ್ತಾ ಇದ್ದಾರೆ.
ಹಾಂ
ಸಾಕಷ್ಟು ವರ್ಷ ಪೂರ್ತಿ ರೇಷ್ಮೆ ಬೆಳೆಯನ್ನು ಮಾಡ್ತಾ ಇರೋರು ಇದ್ದಾರೆ.
ಹಾಂ. ಆಮೇಲೆ ಇಲ್ಲಿ ನನಗೆ ಒಂದು ಕುತೂಹಲ ಇತ್ತು, ಆವಾಗ ನಿಮ್ಮ ಹತ್ರ ಕೇಳಬೇಕಿತ್ತು. ದಾರ ತೆಗೆಯೋದನ್ನು ನಾವು ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ವಿ.
ಕರೆಕ್ಟ್,
ದಾರ ಬೆಳ್ಳಗಿರುತ್ತೆ, ಆದರೆ ಬಟ್ಟೆಗಳೆಲ್ಲ ಕಲರ್ ಕಲರ್ ಇರುತ್ತಲ್ಲ, ಹೇಗೆ ಇದು?
ಹೌದು ಹೌದು. ಅದಲ್ಲ ಅದೆಲ್ಲ ಆದಮೇಲೆ ಪ್ರಾಸೆಸಿಂಗ್ ಆದಮೇಲೆ ನೇಯ್ಗೆ ಎಲ್ಲ ಆದಮೇಲೆ ಅದಕ್ಕೆ ಎರಡು ಎರಡು ಹಂತ ಮಾಡ್ತಾರೆ. ದಾರ ಹಂತದಲ್ಲೂ ಬಣ್ಣ ಹಾಕ್ತಾರೆ, ಅಥವಾ ನೇಯ್ಗೆ ಹಂತ ಆದಮೇಲೆ ಪ್ರಿಂಟಿಂಗ್ ಅಂತಾರೆ.
ಹ್ಮ್
ಪ್ರಿಂಟಿಂಗ್ ಮಾಡ್ಬೇಕಾದ್ರೂ ಬಣ್ಣ ಹಾಕಿ ಪ್ರಿಂಟಿಂಗ್ ಮಾಡುವಂಥ ತಾಂತ್ರಿಕತೆ ಇದೆ, ಅಥವಾ ದಾರಕ್ಕೆ ಬಣ್ಣ ಹಾಕ್ಬಿಟ್ಟು ಆಮೇಲೆ ನೇಯ್ಗೆ ಮಾಡುವಂಥ ಪದ್ಧತಿಯೂ ಇದೆ. ಸೊ ಬಣ್ಣ ಡೈಯಿಂಗ್ ಆಮೇಲೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ದಾರ ಎಲ್ಲ ಈ ಏನು ದಾರ ತೆಗೆದು ಎಲ್ಲ ಆದಮೇಲೆ ಅದರ ಗಮ್ಮು ಪೋರ್ಷನ್ ಏನು ಸರಿಸಿ ಗಮ್ಮು ತೆಗೆದ ಮೇಲೆ ಎಲ್ಲ ಆದಮೇಲೆ ಫೈನಲ್ ಸ್ಟೇಜಲ್ಲಿ ಡೈಯಿಂಗ್ ಮಾಡ್ತಾರೆ, ಬಣ್ಣಗಳನ್ನು ಹಾಕ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಅದು ಯಾವುದೇ ಸೂಕ್ತವಾದ ಬಣ್ಣಗಳನ್ನು ಹಾಕ್ತಾರೆ.
ಅಂದರೆ ವಿವಿಧ ರೀತಿಯ ಕಲರ್ ಕಲರ್ ರೇಷ್ಮೆಗಳನ್ನು ನಾವು ಆ ಸಮಯದಲ್ಲಿ ನೋಡ್ತೀವಿ ಮುರಳೀಧರ್ ಅವರೇ.
ಹೌದು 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 ಹೌದು
ಇಲ್ಲಿ ಸುಮಾರು ಎಂಬತ್ತು ಎಂಬತ್ತೈದು ಲಕ್ಷ ಕುಟುಂಬಗಳು ಈ ಒಂದು ರೇಷ್ಮೆ ಬೆಳೆಯ ಆಧಾರಿತವಾಗಿ ದೇಶ ಪೂರ್ತಿ ನಡೀತಾ ಇದೆ.
ಹೌದು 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 ಹೌದು.
ಹೀಗಿದ್ದಾಗ ನಾವು ಸಾಮಾನ್ಯವಾಗಿ ಯಾವ್ಯಾವ ದೇಶಗಳಿಗೆ ಇದನ್ನು ರಫ್ತು ಮಾಡ್ತೀವಿ?
ಪ್ರಮುಖವಾಗಿ ಇವಾಗ ಜಪಾನು, ಅಮೇರಿಕ ಎಲ್ಲ ದೇಶಗಳಿಗೂ ಸಹ ರಫ್ತು ಮಾಡ್ತಾ ಇದೀವಿ ಈಗ. ಚೀನಾ ಚೀನಾ ಅಂದರೆ ಚೀನಾದಿಂದ ಕೆಲವು ನಮ್ಮ ದೇಶಕ್ಕೆ ಅಂದರೆ ನಮ್ಮ ದೇಶದಲ್ಲಿ ಉತ್ಪಾದನೆ ಆಗ್ತಾ ಇರೋ ರೇಷ್ಮೆಗಿಂತ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಚೀನಾ ದೇಶ ಸ್ವಲ್ಪ ಮಟ್ಟಿಗೆ ಆಮದು ಮಾಡ್ಕೋತಾ ಇದ್ವಿ. ನಂತರ ಚೀನಾ ರೇಷ್ಮೆಯಿಂದ ನಮ್ಮ ಭಾರತದ ರೇಷ್ಮೆಗೆ ಸ್ವಲ್ಪ ಅಪಾಯ ಇದೆ ಅಂತ ಹೇಳಿಬಿಟ್ಟು ಆಮದು ಶುಂಕ ಶುಲ್ಕವನ್ನು ವಿಧಿಸಿದರು, ಇಂಪೋರ್ಟ್ ಡ್ಯೂಟಿ ಅಂತೇಳಿ.
ಹೌದು ಹೌದು
ಅದಾದಮೇಲೆ ರೇಷ್ಮೆ ಕರ್ನಾ ನಮ್ಮ ಭಾರತದಲ್ಲಿ ರೇಷ್ಮೆ ಹೆಚ್ಚಾಗಿ ಉತ್ಪಾದನೆ ಪ್ರಾರಂಭ ಆಯಿತು. ಹೆಚ್ಚಿನ ಜನರು ರೇಷ್ಮೆ ಕೃಷಿನ ಅಳವಡಿಸ್ಕೊಂಡ್ರು ನಂತರ.
ಹೌದು. ಅಂದರೆ ರೇಷ್ಮೆ ಕೃಷಿಯಲ್ಲಿ ಎಲ್ಲ ರೈತರುಗಳನ್ನು ತೊಡಗಿಸಿಕೊಳ್ಳುವುದಕ್ಕೆ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಭಾರತ ಸರ್ಕಾರ ಕಲ್ಪಿಸಿಕೊಟ್ಟಿದ್ದರಿಂದ ಉದ್ಯಮ ಮತ್ತು ಉದ್ದಿಮೆ ಎರಡು ಬೆಳೆಯೋದಕ್ಕೆ ಸಾಧ್ಯ ಆಯಿತು.
ಹೌದು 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 ಹೌದು
ಈ ರೀತಿ ಬೆಳೀತಾ ಇರುವಂತಹದ್ದು ವಿದೇಶಿ ವಿನಿಮಯ ಗಳಿಕೆಯಲ್ಲೂ ಕೂಡ ರೇಷ್ಮೆ ಈಗ ಒಂದು ಅತ್ಯುತ್ತಮವಾದಂಥ ಒಂದು ಉದ್ಯಮ ಅಂತಲೇ ಹೇಳಬೇಕು.
ಹೌದು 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 ಹೌದು
ಇಷ್ಟೆಲ್ಲ ಹೇಳಿದ ನಂತರದಲ್ಲಿ ರೇಷ್ಮೆ ಬೆಳೆಗಾರರಿಗೆ ಇರ್ಬೋದು ಅಥವಾ ಕೊಂಡ್ಕೊಳ್ಳೋರಿಗೆ ಇರ್ಬೋದು, ತಮ್ಮ ಒಂದು ಸಲಹೆ ಏನು?
ಹೌದು. ರೇಷ್ಮೆ ಬೆಳೆಗಾರರು ತುಂಬ ಪ್ರಮುಖವಾಗಿ ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿದರೆ ರೇಷ್ಮೆ ಹುಳುಗಳನ್ನು ಅದಕ್ಕೆ ಬೇಕಾಗಿರೋ ವಾತಾವರಣವನ್ನು ಕಲ್ಪಿಸಿಕೊಟ್ಟು ರೇಷ್ಮೆಯನ್ನು ಬೆಳೆ ಮಾಡುವಂಥದ್ದು. ಆಮೇಲೆ ರೇಷ್ಮೆ ಇಲಾಖೆಯಿಂದ ಏನು ನಾವು ತಾಂತ್ರಿಕತೆಯನ್ನು ಶಿಫಾರಸು ಮಾಡಿದ್ದೀವಿ ಆ ತಾಂತ್ರಿಕತೆಗಳನ್ನು ಪೂರ್ಣ ಪ್ರಮಾಣದಲ್ಲಿ ಅಳವಡಿಸ್ಕೊಳ್ಬೇಕು. ಯಾವುದೇ ತಾಂತ್ರಿಕ ಯಾವುದೇ ಹಂತದಲ್ಲಿ ನೀವು ತಾಂತ್ರಿಕತೆಯನ್ನು ಅಳವಡಿಸ್ಕೊಳ್ಳದೆ ನೀವು ಮಾಡಿದರೆ ರೇಷ್ಮೆ ಬೆಳೆ ವಿಫಲ ಆಗೋದ್ರಲ್ಲಿ ಸಾಧ್ಯತೆ ಉಂಟು. ಇವಾಗ ನೀವು ರೇಷ್ಮೆ ಮೊಟ್ಟೆ ತರೋದ್ರಿಂದ ಪ್ರಾರಂಭ ಮಾಡಿ ರೇಷ್ಮೆ ಗೂಡನ್ನು ಮಾರುಕಟ್ಟೆಗೆ ತಗೊಂಡು ಹೋಗುವವರೆಗೂ ಯಾವ್ಯಾವ ತಾಂತ್ರಿಕತೆಗಳನ್ನು ಅಳವಡಿಸಬೇಕು ಅಂತೇಳಿ ನಾವು ಇಲಾಖೆಯಿಂದ ಶಿಫಾರಸು ಮಾಡಿದ್ದೀವಿ. ಪ್ರತಿಯೊಂದು ಹಂತದಲ್ಲೂ ಆ ತಾಂತ್ರಿಕತೆಗಳನ್ನು ಹಿಪ್ಪನೇರಳೆ ತೋಟದ ನಿರ್ವಹಣೆ ಇರ್ಬೋದು, ರೇಷ್ಮೆ ಹುಳು ಸಾಕಾಣಿಕೆ ಇರ್ಬೋದು, ಎಲ್ಲ ಹಂತದಲ್ಲೂ ನಾವು ಎಲ್ಲ ತಾಂತ್ರಿಕತೆಗಳನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸ್ಕೊಂಡ್ರೆ ರೇಷ್ಮೆ ಬೆಳೆಯಲ್ಲಿ ನೀವು ಒಳ್ಳೆಯ ಗುಣಮಟ್ಟದ ರೇಷ್ಮೆಯನ್ನು ಉತ್ಪಾದನೆ ಮಾಡ್ಬೋದು ಹಾಗೂ ಉತ್ತಮ ಹೆಚ್ಚಿನ ಇಳುವರಿಯನ್ನು ಪಡೆದು ಹೆಚ್ಚಿನ ಆದಾಯವನ್ನು ಪಡಲಿಕ್ಕೆ ಅವಕಾಶ ಇದೆ.
ಇದಕ್ಕೆ ಇಲಾಖೆಯು ಕೂಡ ಸಹಕಾರವನ್ನು ಕೊಡುತ್ತೆ ಆಗಿದ್ರೆ ಯಾವ್ಯಾವ ರೀತಿ ಹ್ಮ್
ಹೌದು, ಖಂಡಿತ. ಎಲ್ಲ ಹಂತದಲ್ಲೂ ನಮ್ಮ ಹಿಪ್ಪನೇರಳೆ ಬೆಳೆಯೋದಕ್ಕೆ ಪ್ರೋತ್ಸಾಹದಿಂದ ಪ್ರಾರಂಭ ಮಾಡಿ ರೇಷ್ಮೆ ಗೂಡು ಉತ್ಪಾದನೆಗೆ, ರೇಷ್ಮೆ ವ್ಯವಸಾಯಕ್ಕೆ ಬೇಕಾಗಿರುವಂಥ ಹುಳು ಸಾಕಾಣಿಕೆ ಬೇಕಾಗಿರುವಂಥ ಶೆಡ್ ನಿರ್ಮಾಣಕ್ಕೆ, ಮನೆ ನಿರ್ಮಾಣಕ್ಕೆ, ಸಲಕರಣೆಯನ್ನು ಖರೀದಿ ಮಾಡಲಿಕ್ಕೆ, ಈ ಥರ ಎಲ್ಲ ಹಂತ ಹನಿ ನೀರ ಹಿಪ್ಪನೇರಳೆ ತೋಟಕ್ಕೆ ಹನಿ ನೀರು ಅಳವಡಿಸ್ಕೊಳ್ಳೋಕ್ಕೆ ಎಲ್ಲ ಹಂತದಲ್ಲೂ ನಾವು ಇಲಾಖೆಯಿಂದ ಸಹಾಯಧನ ಕೊಡ್ತಾ ಇದ್ದೀವಿ. ತರಬೇತಿಯನ್ನು ಸಹ ಕೊಡ್ತಾ ಇದ್ದೀವಿ. ಗ್ರಾಮೀಣ ಮಟ್ಟದಲ್ಲಿ ರೇಷ್ಮೆ ಬೆಳೆಗಾರರಿಗೆ ತರಬೇತಿಯನ್ನು ಸಹ ಒಂದು ದಿನದ ತರಬೇತಿಯನ್ನು ಸಹ ನಾವು ರೇಷ್ಮೆ ಬೆಳೆ ಬಗ್ಗೆ ಕೊಡ್ತಾ ಇದ್ದೀವಿ.
ಇದೆಲ್ಲವನ್ನ ಮಾಡ್ತಿರುವಂಥ ಸಮಯದಲ್ಲಿ ನಾನು ಒಬ್ಬ ರೇಷ್ಮೆ ಬೆಳೆಗೆ ಆಸಕ್ತಿಯನ್ನು ತೋರಿಸ್ತೀನಿ ಅಂತಂದರೆ ಯಾರನ್ನ ಸಂಪರ್ಕ ಮಾಡ್ಬೇಕು ಅವರು?
ಹೌದು ಹೌದು. ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಪಟ್ಟಂಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ರೇಷ್ಮೆ ಇಲಾಖೆ ಸಿಬ್ಬಂದಿಯನ್ನು ಸಂಪರ್ಕ ಮಾಡ್ಬೋದು. ಅಲ್ಲಿ ಶಿವಮೊಗ್ಗ ಜಿಲ್ಲೆಯ ಕಚೇರಿ ವಿಳಾಸ ನಾ ಹೇಳ್ತೀನಿ, ಬರ್ಕೋಬೋದು. ಶಿವಮೊಗ್ಗ ಜಿಲ್ಲೆಯಲ್ಲಿ hundred feet road, Rajendra Nagar, Shivamogga.
ಹ್ಞೂ
ರೇಷ್ಮೆ ಉಪನಿರ್ದೇಶಕರ ಕಚೇರಿ ಅಥವಾ ರೇಷ್ಮೆ ಸಹಾಯಕ ನಿರ್ದೇಶಕರ ಕಚೇರಿ, hundred feet road, Rajendra Nagar, Shivamogga. ಈ ಕಚೇರಿಯನ್ನು ಸಂಪರ್ಕ ಮಾಡ್ಬೋದು. ಅಥವಾ ಲ್ಯಾಂಡ್ಲೈನ್ಗಾದರೆ zero eight one eight two two
zero eight one eight two
two nine five six three seven five six three seven.
two nine five six three seven.
ಹೌದು,
ಇಲ್ಲಿ ಕಚೇರಿ ಅವಧಿಯಲ್ಲಿ ಅವರು ಫೋನ್ ಮಾಡಿನೂ ಕೂಡ ಮಾಹಿತಿಯನ್ನು ಪಡ್ಕೋಬೋದು.
ಮಾಹಿತಿಯನ್ನು ಪಡ್ಕೊಳ್ಬೋದು.
ಇಲ್ಲ, ನಾನು ಈಗ ಟೆಕ್ನಿಕ್ ಭಾಳ ಟೆಕ್ನಾಲಜಿಯಲ್ಲಿ ನಾವು ಮುಂದುವರೆದು ಬಿಟ್ಟಿದ್ದೀವಿ ಮುರಳೀಧರ್ ಅವರೇ.
ಹೌದು ಹೌದು,
ನಾನು ಮನೆಯಲ್ಲಿ ಕೂತು ನನ್ನ ಮೊಬೈಲ್ನಲ್ಲಿ ಸರ್ಚ್ ಮಾಡ್ತೀನಪ್ಪ, ರೇಷ್ಮೆ ಬಗ್ಗೆ ತಿಳ್ಕೊತೀನಿ ಅಂತಂದರೆ ಅದಕ್ಕೆ ಏನಾದರೂ ವೆಬ್ಸೈಟ್ ಇದೆಯಾ?
ಕರೆಕ್ಟು, ಹೌದು, ಕರೆಕ್ಟ್ ಕರೆಕ್ಟ್. ಹೌದು, ನಿಮಗೆ ನಮ್ಮ ಶಿವಮೊಗ್ಗ ವೆಬ್ಸೈಟ್ ಅಲ್ಲದೇ ನಮ್ಮ ರಾಜ್ಯ ಮಟ್ಟದಲ್ಲಿ ಡಿಪಾರ್ಟ್ಮೆಂಟ್ನ ವೆಬ್ಸೈಟ್ ಇದೆ. H T T P S colon double slash
Colon double slash sericulture dot Karnataka dot G O V dot in ಈ ವೆಬ್ಸೈಟ್ಗೆ ಹೋದರೆ ಈ ರೇಷ್ಮೆ ಬಗ್ಗೆ ವಿಶೇಷ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ, ಭಾರತದಾದ್ಯಂತ ಯಾವುದೇ ರೀತಿಯ ರೇಷ್ಮೆ ಚಟುವಟಿಕೆ ಬೇಕು ಅಂತಲೂ ಕೂಡ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ.
sericulture dot Karnataka dot G O V dot in. ಹೌದು ಹೌದು,
ಸರ್ಕಾರದ ಪ್ರೋತ್ಸಾಹ, ಜನರ ಉತ್ಸಾಹ ಇವೆಲ್ಲವೂ ಕೂಡ ಸುಮಾರು ಹತ್ತಿರ ಹತ್ತಿರ ಒಂದು ಕೋಟಿ ಕುಟುಂಬಗಳನ್ನು ಸಲಹಿಸ್ತಿರುವಂಥ ಉದ್ಯಮಗಳು ಬೆಳೀಲಿ ಮತ್ತು ರೈತರು ಕೂಡ ಆದಾಯಪೂರ್ವಕವಾಗಿ ನಡೀತಕ್ಕಂಥ ಈ ಉದ್ಯಮವನ್ನು ಮಾಡಿ ಅವರು ಕೂಡ ಜೀವನದಲ್ಲಿ ಸಫಲರಾಗಲಿ ಎನ್ನುವ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
ಇದುವರೆಗೆ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ರೇಷ್ಮೆ ಉತ್ಪನ್ನದಲ್ಲಿ ಪ್ರಪಂಚದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಈ ಕುರಿತ ಸಂದರ್ಶನವನ್ನು ಕೇಳಿದಿರಿ. ಈ ಸಂದರ್ಶನದಲ್ಲಿ ಭಾಗವಹಿಸಿದವರು ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್. ಇವರನ್ನ ಸಂದರ್ಶಿಸಿದವರು ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.